ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಒಂದು ನ್ಯೂ ಅಪ್ಡೇಟ್ ಬಂದಿದೆ ರೇಷನ್ ಕಾರ್ಡ್ ಬಗ್ಗೆ. ಏನು ಎತ್ತ ಅಂತ ಹೇಳ್ತಾ ಹೋಗ್ತೀನಿ. ಕೆಲವೊಂದು ಫೇಕ್ ನ್ಯೂಸ್ಗಳನ್ನು ನೀವು ನಂಬ್ತಾ ಹೋಗ್ಬೇಡಿ. ಸುಮ್ಮನೆ ಸುಮ್ಮನೆ ಫೇಕ್ ನ್ಯೂಸ್ಗಳನ್ನೆಲ್ಲ ಹಾಕ್ತಾರೆ. ಸೊ ಅದು ಯಾವುದನ್ನು ಕೂಡ ನಂಬ್ತಾ ಹೋಗ್ಬೇಡಿ ಅಂತ ಹೇಳ್ತೀನಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತೆ ನೀವು ಚಾನಲ್ನ ಸರ್ಚ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವು ಡೈರೆಕ್ಟಾಗಿ ಬಂದು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಹೌದು ಮೇಡಮ್, ಏನು ಗುಡ್ ನ್ಯೂಸ್ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ. ನೋಡಿ, ಗುಡ್ ನ್ಯೂಸ್ ಏನಪ್ಪ ಅಂದರೆ, ರೇಷನ್ ಕಾರ್ಡು ಇದುವರೆಗೆ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ದೀರಾ, ಬಟ್ ಆದರೆ ರೇಷನ್ ಕಾರ್ಡು ನಿಮ್ಮನ್ನು ತಲುಪಿಲ್ಲ. ಸೊ ಅಂಥವ್ರಿಗೆ ಏನಾಗ್ತಿದೆ? ಸೊ ಅಂಥವ್ರಿಗೆ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ನ ಬಿಡುಗಡೆ ಮಾಡ್ತಿದ್ದಾರೆ. ಇದು ಫಸ್ಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ರೇಷನ್ ಕಾರ್ಡ್ ಯಾರೆಲ್ಲ ಅಪ್ಲೈ ಮಾಡಿದಿರೋ ಅವ್ರಿಗೆ ರೇಷನ್ ಕಾರ್ಡನ್ನು ನಿಮಗೆ ಕೊಡ್ತಾರೆ. ಇದು ಫಸ್ಟ್ ಅಪ್ಡೇಟು. ಓಕೆ, ನೀವು ಫುಡ್ ಡಿಪಾರ್ಟ್ಮೆಂಟ್ಗೆ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆ ಏನಿದೆನಾ ಫುಡ್ ಡಿಪಾರ್ಟ್ಮೆಂಟು, ಅಲ್ಲಿ ಹೋಗಿ ನೀವು ಕೇಳ್ಬೋದು. ಓಕೆನಾ? ಇದು ಫಸ್ಟ್ ಪಾಯಿಂಟ್. ಇನ್ನು ಸೆಕೆಂಡ್ ಪಾಯಿಂಟ್ಗೆ ಹೋಗೋದಾದರೆ, ಇನ್ನು ಸೊ ಯಾರೆಲ್ಲ BPL ಮತ್ತು APL ಮತ್ತು ಅಂತ್ಯೋದಯ ಕಾರ್ಡ್ಗಳನ್ನು ಹೊಂದಿದಿರೋ, ಸೊ ಅವ್ರಿಗೆಲ್ಲ ಕೆಲವೊಬ್ಬರಿಗೆ ಏನಾಗಿರುತ್ತೆ, ಏಜ್ ಆಗಿರುತ್ತೆ, ಬಂದು ರೇಷನ್ ಕೂಡ ತಗೊಳಕ್ ಆಗ್ತಾ ಇರಲ್ಲ. ಅಂಥವ್ರಿಗೆ ಒಂದೊಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಅಂಥವ್ರ ಮನೆಗೆ ರೇಷನನ್ನು ತಲುಪಿಸ್ಬೇಕು ಅಂತ ಹೇಳಿ ಸರ್ಕಾರ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಸೊ ಇದು ಕೂಡ ಇನ್ನು ಎಲ್ಲರೂ ಹೇಳ್ತಿದ್ದಾರೆ, ಅಯ್ಯೋ ಮನೆಗೆ ತಲುಪಿಸ್ಬೇಕು ಅಂತ ಹೇಳಿ. ಬಟ್ ಇನ್ನೂ ಕೂಡ ಇದನ್ನು ಮುನಿಯಪ್ಪರವರು ಹೇಳಿದ್ದಾರೆ, ಬಟ್ ಇನ್ನು ಜಾರಿಗೆ ಬಂದಿಲ್ಲ. ಓಕೆ, ತಲುಪಿಸ್ಬೇಕು ಅಂತ ಹೇಳಿದ್ದಾರೆ ನಿಜ, ಬಟ್ ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಎಲ್ಲಿ ಎಷ್ಟೇ ವಯಸ್ಸಾದರೂ ಕೂಡ ಅವ್ರು ಏನು ಮಾಡ್ತಿದ್ದಾರೆ, ಅವ್ರ ಹೆಬ್ಬೆಟ್ಟನ್ನು ಪ್ರೆಸ್ ಮಾಡಿ, ಓಕೆನಾ, ರೇಷನನ್ನು ತಗೊಂಬರ್ತಾ ಇದ್ದಾರೆ. ಏಜ್ ಆದರೂ ಕೂಡ, 60 ವರ್ಷ 70 ವರ್ಷ ಆದರೂ ಕೂಡ ಈ ರೀತಿ ಮಾಡ್ತಾ ಇದ್ದಾರೆ. ಇದು ಇನ್ನು ಸೆಕೆಂಡ್ ಪಾಯಿಂಟ್. ಇನ್ನು ಎಲ್ರಿಗೂ ಕೂಡ ಅಕ್ಕಿಯನ್ನು ಕೊಡ್ತಾ ಇದ್ದಾರಲ್ವಾ, ಅಕ್ಕಿ ಜೊತೆ ದವಸ ಧಾನ್ಯಗಳನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡ್ತಾ ಇದ್ದಾರಂತೆ. ಇದು ಕೂಡ ಇನ್ನು ಜಾರಿಗೆ ಬಂದಿಲ್ಲ, ಮಾತುಕತೆ ನಡೀತಾ ಇದೆ. ಓಕೆ, ಈಗ ಈ BPL card ಹೊಂದಿದವ್ರಿಗೆ, ಅದ್ರಾಗೂ APLಕಿನ BPL card ಹೊಂದಿದವ್ರಿಗೆ ದವಸ ಧಾನ್ಯಗಳನ್ನ ಕೊಡೋದ್ರಿಂದ ಏನಾಗುತ್ತೆ, ಅವರು ಶಕ್ತಿ ಭರಿತರಾಗ್ತಾರೆ, ಅವ್ರನ್ನ ಸದೃಢರನ್ನಾಗಿ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಸೊ ದವಸ ಧಾನ್ಯಗಳನ್ನು ಕೊಡಬೇಕು ಅಂತ ಹೇಳಿ ಯೋಚನೆನ ಮಾಡಿದಾರಂತೆ. ಹಾಗಾಗಿ ಎಲ್ಲ ಅಪ್ಡೇಟ್ಗೂ ಕೂಡ ವೇಟ್ ಮಾಡಬೇಕು. ಯಾರೆಲ್ಲ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಿಲ್ವೋ ಅವರು ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಕನ್ಫರ್ಮೇಷನ್ ಇಲ್ಲ. ಅದನ್ನು ಕೂಡ ನಾಳೆ ನಿಮಗೆ ಅಥೆಂಟಿಕ್ ಇನ್ಫಾರ್ಮೇಷನ್ ತಿಳ್ಕೊಂಡು ನಾಳೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸುಳ್ಳು ಮಾಹಿತಿನ ನಂಬಿ ನೀವೆಲ್ಲೆಲ್ಲ ಹೋಗೋಕೆ ಹೋಗಬೇಡಿ, ಓಕೆನಾ? ಇದಿಷ್ಟು ಕೂಡ ಇನ್ನೂ ಜಾರಿಗೆ ಬಂದಿಲ್ಲ, ಹೇಳ್ತಿದ್ದೀನಲ್ಲ. ಫಸ್ಟ್ ಒನ್ ಯಾವುದು, ವಯಸ್ಸಾದವ್ರಿಗೆ ಮನೆಗೆ ಬಂದು ರೇಷನ್ ಕೊಡಬೇಕು ಅಂತ ಹೇಳಿ, ಅದು ಇನ್ನೂ ಜಾರಿಗೆ ಬಂದಿಲ್ಲ, ಓಕೆನಾ? ಇನ್ನು ನೆಕ್ಸ್ಟ್ ಒನ್ ಯಾವುದು, ರೇಷನ್ ಕಾರ್ಡ್ ಯಾರು BPL APL ಹೊಂದಿದಾರೋ ಸೊ ಅವ್ರಿಗೆ ದವಸ ಧಾನ್ಯಗಳನ್ನ ಕೊಡಬೇಕು ಅಂತ, ಅದು ಇನ್ನೂ ಬಂದಿಲ್ಲ, ಓಕೆನಾ? ಇನ್ನು ಮುನಿಯಪ್ಪರವರು ಹೇಳಿರ್ತಕ್ಕಂಥ ಅಪ್ಡೇಟ್ ಏನು, ರೇಷನ್ ಕಾರ್ಡ್ ಯಾರೆಲ್ಲ ಅಪ್ಲೈ ಮಾಡಿದಾರೋ ಅವ್ರಿಗೆ ರೇಷನ್ ಕಾರ್ಡನ್ನ ಕೊಡ್ತಾ ಇದ್ದಾರಂತೆ, ವಿತರಿಸ್ತಾರಂತೆ ಮುಂದಿನ ದಿನಗಳಲ್ಲಿ. ಆ ಅಪ್ಡೇಟು ಜಾರಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಅದನ್ನು ನೀವು ಹೋಗಿ ಫುಡ್ ಡಿಪಾರ್ಟ್ಮೆಂಟ್ ಏನಿರುತ್ತೆ, ಆಹಾರ ಇಲಾಖೆ, ಸೊ ಅಲ್ಲಿ ಹೋಗಿ ನೀವು ಕೇಳೋದ್ರಿಂದ ನಿಮ್ಮದು ರೇಷನ್ ಕಾರ್ಡ್ ಸ್ಥಿತಿಗತಿ ಏನಾಗುತ್ತೆ ಅಂತ ಹೇಳಿ ಅವರು ಹೇಳ್ತಾರೆ. ಕ್ಯಾನ್ಸಲ್ ಆಗಿದೆನಾ ಅಥವಾ ಇಲ್ವಾ, ಅಥವಾ ಮುಂದಿನ ದಿನಗಳಲ್ಲಿ ಮತ್ತೆ ಅಪ್ಲೈ ಮಾಡಬೇಕಾ, ಏನು ಎತ್ತ ಅಂತ ಪ್ರತಿಯೊಂದನ್ನು ಕೂಡ ಅವರೇ ಹೇಳ್ತಾರೆ. ಸೊ ಹಾಗಾಗಿ ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thanks for watching, bye, take care. ಇದೇ ರೀತಿ ವಿಡಿಯೋಸ್ನ ನೋಡ್ತಾ ಹೋಗಿ, ಇನ್ಫಾರ್ಮೇಷನ್, ಅಥೆಂಟಿಕ್ ಇನ್ಫಾರ್ಮೇಷನ್ನ ಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.